ಗುಬ್ಬಿಯ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಬ್ಲಾಕ್ ಲೆವೆಲ್ ಪಬ್ಲಿಕ್ ಯೂನಿಟ್ ಕಟ್ಟಡದ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಶ್ರೀನಿವಾಸ್, ಜಾತಿಗಣತಿ ವರದಿಯ ಪರ ವಿರೋಧಗಳು ಚರ್ಚೆ ಆಗ್ತಾ ಇದೆ. ರಾಜ್ಯದ ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾತಿಗಣತಿಯು ಪುನರ್ ಪರಿಶೀಲನೆ ಆಗಬೇಕೆಂದು ಒತ್ತಾಯಿಸಿದರು. ಇನ್ನು ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿಯಲಿ ಎಂದು ನಾನು ಆಶಿಸುತ್ತೇನೆ. ಅಧಿಕಾರ ದೃಷ್ಟಿಯಿಂದ ಯಾರನ್ನೂ ಓಲೈಕೆ ರಾಜಕಾರಣ ಮಾಡುವ ಪ್ರವೃತ್ತಿ ನನ್ನದಲ್ಲ. ರಾಜ್ಯ ಸರ್ಕಾರ ಕೊಟ್ಟ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿ ಕೆಲಸ ಮಾಡುತ್ತಿದ್ದೇನೆಂದು ತಿಳಿಸಿದರು.
ಮುನ್ಸ್ಕೊಂಡಿರ್ತಾರೆ, ನನಗೆ ಬರೋ ಭಾಗ್ಯ ಏನೈತೆ, ಅವ್ರು ಕಳ್ಕೊಳ್ಳೋದು ಏನೈತೆ, ಮುನ್ಸ್ಕೊಳ್ಳೋದ್ರಿಂದ ನೆನ್ಸ್ಕೊಳ್ಳೋದ್ರಿಂದ ಅವೆಲ್ಲ ಏನೂ ಇಲ್ಲ ರಾಜಕೀಯ ನಮಗೆ. ನಾನು ಇದು ನಿರಂತರವಾಗಿ ನನ್ನ ರಾಜಕೀಯ ಜೀವನದಲ್ಲಿ ನಾನು ಅದೇ ಥರ ರಾಜಕೀಯ ಮಾಡ್ಕೊಂಡು ಬಂದಿರ್ತಕ್ಕಂಥನು. ಯಾರಿಗೂ ಬಕೆಟ್ ಹಿಡಿದು ಯಾರಿಗೂ ಓಲೈಸಿ ರಾಜಕೀಯ ಮಾಡ್ತಕ್ಕಂಥದ್ದು, ಮತ್ತು ಅದರಿಂದ ಅಧಿಕಾರ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಬ್ಬರಂತ ಹೋಗಿ ಸಾಲ ಮಾಡಿದು ರಾಜಕೀಯ ಮಾಡ್ತಕ್ಕಂಥ ಪ್ರವೃತ್ತಿ ನನಗೇನಿಲ್ಲ. ಆ ಥರ ನಡವಳಿಕೆಯೂ ನಂದಿಲ್ಲ. ನಾನು ಅಧಿಕಾರದ ಹಿಂದೆ ಹೋದನೂ ಅಲ್ಲ. ನನಗೆ ಮಿನಿಸ್ಟರ್ ಆಗಿದ್ದೆ. ನಾನು ಮಿನಿಸ್ಟರ್ ಆಗೋ ದಿವಸ ನಾನು ಸೆಟ್ಲ್ ಆಗ್ತಿದ್ದೆ. ಕುಮಾರಸ್ವಾಮಿ ಅವರು ಅವರ ಆಫೀಸಿಂದ ನಾನು ಸತೀಶ್ ನಾಲ್ಕೈದು ಸಾರಿ ಫೋನ್ ಹಾಕಿದ್ದ. ನಾನು ಸೆಟ್ಲ್ ಆಗಕ್ಕೆ ಹೋದಾಗ ಮನೇಲೇ ಬಿಟ್ಟು ಹೋಗ್ತೀನಿ ಮೊಬೈಲ. ನಾನು ಹೋಗಿ ಒಂಬತ್ತುವರೆಗೆ ಮೊಬೈಲ್ ನೋಡಿದೆ, ಯಾಕೆ ಇಷ್ಟೊಂದು ಸಾರಿ ಫೋನ್ ಹಾಕಿವ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋನ್ ಹಾಕಿದೆ ವಾಪಸ್ಸು. ಇಲ್ಲ ಅಣ್ಣ ಮನೆ ತಗ ಬರ್ಬೇಕಂತೇಳಿ. ನಮ್ಮ ಮನೆ ತಗ ಬರೋಕ್ಕಾಗಲ್ಲ, ನಾನು ಈ ಹೊಲ್ಟ್ರು ಸ್ನಾನ ಮಾಡಿ ಹೊಲ್ಟ್ರು ನಾನು ಬರೋಕ್ಕೆ ಹನ್ನೆರಡು ಗಂಟೆ ಆಗುತ್ತೆ. ಆಯಿತು, ಹನ್ನೆರಡು ಗಂಟೆ ಕೃಷ್ಣಾಗೆ ಬನ್ನಿ ಅಂದರು. ನಾನು ಕೃಷ್ಣಕ್ಕೆ ಹೋದೆ. ಕೃಷ್ಣಾದಿಂದ ವೆಸ್ಟ್ ಎಂಡ್ ಇದ್ದೀನಿ ಬಾ ಅಂತಂದ್ರು. ವೆಸ್ಟ್ ಎಂಡ್ಗೆ ಹೋದೆ. ಯಾವಾಗಲೂ ನನಗೆ ಒಂದೂವರೆ ಗಂಟೆಲೂ ನಾನು ಮಿನಿಸ್ಟರ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ನಾನು ಯಾರ ತವಲು ಅಧಿಕಾರ ಕೇಳ್ಕೊಂಡು ಅಧಿಕಾರಕ್ಕೋಸ್ಕರ ಇನ್ನೊಬ್ಬರು ಓಲೈಸ್ಕೊಂಡು ಅವ್ರನ್ನ ಇಂದ್ರಚಂದ್ರ ಅಂತ ಹೊಗಳಿ ನನಗೇನು ಅದರಿಂದ ಏನು ಆಗಬೇಕಾಗಿಲ್ಲ. ನನಗೆ ದೇವೇಗೌಡರು ತಗೋದೆ ನಾನು ಕೇಳೋಕ್ಕೆ, ದೇವೇಗೌಡರು ನೀನು ಕೊಡೋಕ್ಕಾಗಲ್ಲಪ್ಪ, ಕುಂಚಿಟಿಗೆ ಕೊಡಬೇಕು, ನೀನು ಮಾಡೋಕ್ಕಾಗಲ್ಲ ಅಂದ್ರು. ಆಯ್ತು ಬಿಡಿ ಅಪ್ಪಾಜಿ ಅವ್ರನ್ನೇ ಮಾಡಿ ಅಂತಂದರು. ಸತ್ಯನಾರಾಯಣ ಈಚೆ ಬರೋ ಸತ್ಯನಾರಾಯಣ ಒಳಗೆ ಹೋಗ್ತಿದ್ದ. ಸತ್ಯನಾರಾಯಣ ಅಣ್ಣ ನಿನಗೆ ಇದೇನೇ ಆಗ್ತಿ ಕಾರಣ ಅಂತ ಹೇಳ್ಬಂದಿದ್ದೆ ನಾನು. ನಾನು ಅವತ್ತು ಅಧಿಕಾರ ಕೊಡಿ ಅಂತ ಯಾರನ್ನೂ ತಕ್ಕೂ ಓದನಲ್ಲ. ಅಧಿಕಾರ ತಾನಾಯ್ತಾ ಬಂದರೆ ಅದನ್ನು ನಿರ್ವಹಣೆ ಮಾಡ್ತೀನಿ. ಅದನ್ನು ಬಿಟ್ಬಿಟ್ಟು ಇನ್ನೊಬ್ಬರು ರೋಲೈಸಿ ಅದರಿಂದ ಅಧಿಕಾರ ಬರುತ್ತೆ ಅಂದರೆ ಆ ಅಧಿಕಾರ ನಮ್ಮ ಅಪ್ರಾಣೆಗೂ ಬೇಡ. ನನಗೆ ಮನಸ್ಸು ಒಪ್ಪಲಿಲ್ಲ ಅಂದರೆ ಅವ್ರು ಎಷ್ಟು ದೊಡ್ಡ ಮನುಷ್ಯನಾಗಿರಲಿ, ಅವ್ರು ಯಾವ ಮನುಷ್ಯನಾಗಿರಲಿ, ನಾನು ಭಾಗವಹಿಸಲ್ಲ.
ಅಲ್ಲ, ಅದೇ ಅಣ್ಣ, ಶಾಸಕರ ನಡೆ ತೀವ್ರ ಕುತೂಹಲ ಕೆರಳಿಸಿದೆ, ಏನು ಅಂತ?
ಏನೇನು ಆ ಥರ ಕುತೂಹಲ ನಡೆಸ್ತಕ್ಕಂಥದ್ದು ಏನಿಲ್ಲ. ನಾನು ಜನತಾದಳದಾಗಿದ್ದಾಗಲೂ ಅದೇ ಥರ ಇದ್ದೆ, ಈಗಲೂ ಅದೇ ಥರ ಇದ್ದೀನಿ.
ಅಲ್ಲ, ತುಮುಲ್ ಚುನಾವಣೆ ಮುಗಿದ ಮೇಲೆ.
ನಾನು ಯಾರಿಗೂ ಬಕೆಟ್ ಹಿಡಿದು ರಾಜಕೀಯ ಮಾಡ್ತಕ್ಕಂಥ ಪ್ರವೃತ್ತಿ ನನಗಿಲ್ಲ.
ಅಲ್ಲ, ಅದು ನಿಮ್ಮ ವೈಯಕ್ತಿಕ.
ಅದರಿಂದ ನನಗೆ ವೈಯಕ್ತಿಕವಾಗಿ ಎಲ್ಲಿ ಹೋಗ್ಬೇಕು ಅನ್ಸುತ್ತೋ ಅಲ್ಲಿ ಹೋಗ್ತೀನಿ, ಎಲ್ಲಿ ಹೋಗೋದು ಬೇಡ ಅನ್ಸುತ್ತೋ ಅಲ್ಲಿ ಹೋಗಲ್ಲ.